Shrimati Geetha Shivarajkumar ಅವರ ನಿರ್ಮಾಣದ, ಶಿವಣ್ಣ ರುಕ್ಮಿಣಿ ಅವರ ಅಭಿನಯದ, ಛಾಯಾ ಸಿಂಗ್ ಅಭಿನಯದ, ರವಿ ಬಸ್ರೂರ್ ಸರ್ ಅವರ ಸಂಗೀತ ನಿರ್ದೇಶನದ ದೊಡ್ಡ ತಾರಾಗಣ ಇರುವಂತಹ ಚಿತ್ರ ಭೈರತಿ ರಣಗಲ್ ಬಿಡುಗಡೆ ಆಗ್ತಾ ಇದೆ, ಎಲ್ಲೆಡೆ ಬಿಡುಗಡೆ ಆಗ್ತಾ ಇದೆ. ಈಗ ಈ ಚಿತ್ರದ ಬಗ್ಗೆ ಮಾತಾಡೋದಕ್ಕೆ ಚಿತ್ರ ತಂಡದವರನ್ನ ವೇದಿಕೆ ಮೇಲೆ welcome ಮಾಡೋಣ. ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಅವಿನಾಶ್ ಸರ್ ಅವರನ್ನ ಪ್ಲೀಸ್. ಅವಿನಾಶ್ ಸರ್, ನಿಮ್ಮ ಲುಕ್ಕು ಮಾತ್ರ ಸಖತ್ ಕಿಕ್ ಕೊಡ್ತಾ ಇದೆ ಟ್ರೈಲರ್ ಅಲ್ಲಿ. ಸೊ ಮಾತು ನಿಮ್ಮಿಂದಾನೇ ಶುರು ಮಾಡೋಣ.
ಮೊನ್ನೆ ಎಲ್ಲ ಹೇಳಿಬಿಟ್ಟಿದ್ದೇನೆ ಆ್ಯಕ್ಚುಲಾಗಿ. ಭೈರತಿ ರಣಗಲ್, ನನ್ನ ಹೆಂಡತಿ ಹೇಳ್ತಾ ಇದ್ಲು, ಟ್ರೈಲರ್ ನೋಡ್ತಾ ಇದ್ದಾಗೆ ಏ ಇದು ಬ್ಲಾಕ್ ಬಸ್ಟರ್ ಕಾರಣ ಅಂತ. ಅಂದರೆ ಆ ಸಿನಿಮಾ ಆಗಿದೆ ನಿಜವಾಗ್ಲೂ. ಶಿವಣ್ಣ ಹೇಳ್ತಾ ಇದ್ರಿ, ನಮ್ಮ ದೇಶಕ್ಕೆ ರಜನಿಕಾಂತ್ ಹೇಗೋ ಕರ್ನಾಟಕಕ್ಕೆ ಶಿವಣ್ಣ ಅವರು ಅಂತ. ಆದರೆ ನಾನು ಶಿವಣ್ಣ ಅವ್ರಿಗೆ ಹೇಳಿದ್ದೆ, ಆ ಜೈಲರ್ನಲ್ಲಿ ಆ ಇಂಟ್ರೊಡಕ್ಷನ್ ಇದೆಯಲ್ಲ, ಅವ್ರು ರಜನಿಕಾಂತ್ ಮರ್ಸ್ಬಿಟ್ರು, ಅಷ್ಟು ಅದ್ಭುತವಾಗಿ ಮಾಡಿದ್ರು. ಅಂದರೆ ಮತ್ತೆ ಹೇಳ್ತೀನಿ, ನಾನಿವತ್ತು ಈ ಜಾಗದಲ್ಲಿ ನಿಂತಿದ್ದರೆ ಅದಕ್ಕೆ ಕಾರಣ ಶಿವರಾಜ್ ಕುಮಾರ್ ಮತ್ತು ದೊಡ್ಡ ಮನೆ. ಯಾಕೆಂದರೆ ನನ್ನ ಕೆರಿಯರ್ ಶುರು ಆಗಿದ್ದು ಅಲ್ಲಿಂದ. ಈ ಸಿನಿಮಾ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ನನಗೆ. ಗೀತಾ ಮೇಡಮ್ ಅದ್ಭುತವಾದ ಪ್ರೊಡಕ್ಷನ್, ನಿಜವಾಗ್ಲೂ ನಮ್ಮನ್ನೆಲ್ಲ ಒಂಥರ ರಾಜ ಥರ ನೋಡ್ಕೊಂಡ್ರಿ ನೀವು. ಫ್ರ್ಯಾಂಕ್ಲಿ ಅಷ್ಟು ಅದ್ಭುತವಾಗಿ ನೋಡ್ಕೊಂಡ್ರಿ. It was a great production. Hats off to you madam, hats off to you. And Narthanji, ಅವರು ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ, ಈ ಸಿನಿಮಾ ಆದಮೇಲೆ ನಮ್ಮ ಜೊತೆ ಇರ್ತಾರೆ ಅಂದ್ಕೊಂಡಿದ್ದೀನಿ. Is A ಅದ್ಭುತವಾದ ನಿರ್ದೇಶಕರು, ತುಂಬ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಶಿವಣ್ಣನ ಬಗ್ಗೆ ಎಷ್ಟು ಹೇಳೋದು, ಎಲ್ಲರೂ ಹೇಳಿದ್ರಲ್ಲ ಇಲ್ಲಿವರೆಗೆ, ಅವರೆಲ್ಲ ಹೇಳಿದ್ದು ತುಂಬ ಕಡಿಮೆನೆ. ಅದಕ್ಕೆಲ್ಲದಕ್ಕಿಂತ ಇನ್ನೂ ದೊಡ್ಡ ಮನುಷ್ಯ ಶಿವಣ್ಣ ಅವರು. ಅವ್ರ ಬಗ್ಗೆ ಹೇಳೋಕ್ಕೋದ್ರೆ ಮುಗಿಯೋದಿಲ್ಲ. Shivanna, thank you again Shivanna, and all the best for the film. Thank you.